Hi friends, welcome to Deepa Kitchen. ಇವತ್ತಿನ ವಿಡಿಯೋದಾಗ್ರಿ ನಿಮ್ಮ ಜೊತೆ ಒಂದು ಒಳ್ಳೆ ರೆಸಿಪಿನ ಶೇರ್ ಮಾಡತ್ತೀನಿ ನೋಡ್ರಿ. ಕ್ರಿಸ್ಪಿಯಾಗಿ, ಸಾಫ್ಟಾಗಿ, ಅಷ್ಟೇ ಟೇಸ್ಟ್ಫುಲ್ ಆಗಿರುವಂಥ ಆಂಧ್ರ ಸ್ಪೆಷಲ್ ಏರಕರಂ ದೋಸೆ ಅನ್ನೋ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡ್ರಿ. ಇದು ನಿಮ್ಗೆ ಗ್ಯಾರಂಟಿ ಇಷ್ಟ ಆಗುತ್ತೆ ಅಂತ ಹೇಳಿ ನಂಗೆ ಗೊತ್ತೈತ್ರಿ. ಇದು ಆಂಧ್ರದ ಸ್ಪೆಷಲ್ ಅಂತ ಹೇಳ್ಬೋದು ನೋಡ್ರಿ. ಇದು ಮಾಡೋದು ಕೂಡ ಈಜಿ ಐತ್ರಿ. ನಾ ಹೇಳೋದು ಮೆಥಡ್ ಒಳಗೆ, ಅಳತಿ ಒಳಗೆ ಮಾಡಿದ್ರಂದ್ರೆ ಒಂದೇ ಸರ್ತಿಗೆ ಸೂಪರ್ ಆಗಿರುವಂಥ ದೋಸೆ ಮನೆಯೊಳಗೆ ನೀವು ರೆಡಿ ಮಾಡ್ಬೋದು ನೋಡ್ರಿ ಪರ್ಫೆಕ್ಟಾಗಿ. ಬರ್ರಿ, ಆಂಧ್ರ ಸ್ಪೆಷಲ್ ಏರಕರಂ ದೋಸೆ ಹೆಂಗೆ ಮಾಡೋದಂತ ನೋಡುಮಂತ್ರಿ. ಇಲ್ಲಿ ನೋಡ್ರಿ, 1 ಕಪ್ ಆಗೋಷ್ಟು ನಾ ಅಕ್ಕಿ ತೊಗೊಂಡೀನಿ ರೀ. ಯಾವ್ದು ಬೇಕಾದ್ರೂ ತೊಗೋಬೋದ್ರಿ ನೀವು. ಮತ್ತು ಅದ್ರ ಜೊತೆಗೆ ಒಂದು ಅರ್ಧ ಕಪ್ ಆಗೋಷ್ಟು ಇದು ಉದ್ದಿನಬೇಳೆ ಹಾಕ್ಕೊಳತ್ತೀನಿ ರೀ. ನೆಕ್ಸ್ಟ್ 1 ಕಪ್ ಆಗೋಷ್ಟು ಕಡ್ಲಿಬೇಳೆ ಹಾಕ್ಕೊಳತ್ತೀನಿ ನೋಡ್ರಿ. ಅದ್ರ ಜೊತೆಗೆ 1 ಕಪ್ ಆಗೋಷ್ಟು ಅವಲಕ್ಕಿ ಕೂಡ ಹಾಕ್ಕೊಳತ್ತೀನಿ ನೋಡ್ರಿ. ಇದು ದಪ್ಪ ಅವಲಕ್ಕಿ ಐತ್ರಿ. ಇದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಒಂದು 2-3 ಸರ್ತಿ ತೊಳಿಬೇಕಾಗತ್ರಿ ನಾವು. ಏನಾರೇ ದೂಸ್ ಗೀಸ್ ಇತ್ತಲ್ರಿ ಎಲ್ಲ ಹೋಗ್ಬಿಡ್ತೈತಿ. ಹಂಗಂತೇಳಿ 2ರಿಂದ 3 ಸರ್ತಿ ತೊಳ್ಕೊಬೇಕಾಗತ್ರಿ ನೋಡ್ರಿ. ಈಗ ನಾ ತೊಳೆದೀನಿ ರೀ. ಇದನ್ನು ನೆನ್ಸಿಡುಮಂತ್ರಿ. ಏನಿಲ್ಲ ಅಂದರೂ 5-6 ಅವರ್ ನೆನ್ಸಿಡ್ಬೇಕಾಗತ್ರಿ. ಇವಾಗ ನೀವು ನೋಡ್ತಾ ಇರ್ಬೋದ್ರಿ ಎಷ್ಟ್ ಮಸ್ತಾಗಿ ನೆಂದೈತೆ ಅಂತ ಹೇಳ್ರಿ ನೋಡ್ರಿ. ಇವಾಗ ನೆಕ್ಸ್ಟ್ ಇದನ್ನ ಏನು ಮಾಡೋಮ್ರಿ, ನಾವು ಮಿಕ್ಸಿ ಜಾರಿಗೆ ಹಾಕೊಳ್ಳೋಮಂತ್ರಿ. ಸಾಫ್ಟಾಗಿ ಅವಲಕ್ಕಿ ಬ್ಯಾಳೆ ಅನ್ನೋದು ನೆಂದವ್ರಿ. ಇವಾಗ ಮಿಕ್ಸಿ ಜಾರಿಗೆ ಹಾಕೊಳತ್ತೀನಿ ನೋಡ್ರಿ. ಇದನ್ನ ಸಾಫ್ಟಾಗಿ ರುಬ್ಕೋಬೇಕು ನೋಡ್ರಿ. ಒಟ್ಟ ತರಿ ತರಿ ಅನ್ನೋದು ಇರಬಾರ್ದ್ರಿ ಇದು. ಅವಾಗ ಮಾತ್ರ ನಮಗೆ ಪರ್ಫೆಕ್ಟ್ ಆಗಿರುವಂಥ ದೋಸೆ ಬರ್ತೈತೆ ನೋಡ್ರಿ. ನೀವು ನೋಡ್ತಾ ಇರ್ಬೋದ್ರಿ ಎಷ್ಟು ಸಾಫ್ಟಾಗಿ ರುಬ್ಕೊಂಡಿನಿ ಅಂತ ಹೇಳ್ರಿ. ಇಷ್ಟು ಸಾಫ್ಟ್ ಇರ್ಬೇಕು ನೋಡ್ರಿ. ಈಗ ಇದನ್ನ ಒಂದು ಬೌಲ್ದಾಗ ಹಾಕಿಟ್ಕೊಳ್ಳುವಂತ್ರಿ. ಇದನ್ನ ಓವರ್ ನೈಟ್ ನೆನೆಸ್ಬೇಕಾಗತ್ತೆ. ಹಿಟ್ಟು ಅನ್ನೋದು ಉಬ್ಬಿ ಬತ್ತಂದ್ರೆ ಮಾತ್ರ ಪರ್ಫೆಕ್ಟಾಗಿ ನಾವು ದೋಸೆ ಮಾಡ್ಬೋದು ನೋಡ್ರಿ. ಯಾವುದೇ ದೋಸೆ ಆದ್ರೂ ಮೆಜರ್ಮೆಂಟ್ ಕರೆಕ್ಟ್ ಇರ್ಬೇಕ್ರಿ. ಅವಾಗ ತಾನೇ ನಮ್ಮ ಹೋಟೆಲ್ನಂಥ ದೋಸೆ ಮನೆಯೊಳಗೆ ಮಾಡೋಕ್ಕಾಗೋದ್ರಿ. ಇವಾಗ ನೋಡ್ರಿ, ನಾ ಬೆಳಿಗ್ಗೆ ಮಾಡೋಕ್ಕೆ ದೋಸೆ ಹಿಟ್ಟು ತೋರ್ಸಾತೀನಿ ರೀ. ಯಾವ ಥರ ಉಬ್ಬಿ ಬಂದೈತೆ ನೋಡ್ರಿ. ನೀವು ನೋಡ್ತಾ ಇರ್ಬೋದ್ರಿ. ನಾ ಹೇಳೋದು ಮೆಜರ್ಮೆಂಟ್ ಅಳತಿ ಒಳಗೆ ಮಾಡಿದ್ರಂದ್ರೆ ಹೋಟೆಲ್ನಂಥ ದೋಸೆ ದಿನಾಲು ಮನ್ಯಾಗ ಮಾಡ್ಬೋದು ನೋಡ್ರಿ. ಎಷ್ಟು ಫ್ಲಫಿಯಾಗಿ ರೆಡಿ ಆಗೈತಲ್ರಿ. ಇವಾಗ ನಾನು ಇದಕ್ಕೆ ಉಪ್ಪು ಹಾಕೊಂಡೆ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ನೋಡ್ರಿ, ನೊರೆ ನೊರೆಯಾಗಿ ಬಂದೈತ್ರಿ ಹಿಟ್ಟು. ಈಗ ಇದು ರೆಡಿ ಆಗೈತ್ರಿ. ನೆಕ್ಸ್ಟ್ ನಾವೇನು ಮಾಡೋಮಂತ್ರಿ, ಒಂದು ಕಡೆ ದೋಸೆ ತವಾ ಕೂಡ ಇಡ್ತೀನಿ ರೀ, ಇಟ್ಟೀನಿ ರೀ ನಾ ಆಲ್ರೆಡಿ. ಅದಕ್ಕಿಂತ ಮುಂಚೆ ಮೊದಲು ಚಟ್ನಿ ಮಾಡ್ಕೊಳ್ಳೋಮಂತ್ರಿ. ಅದಕ್ಕೆ ಚಟ್ನಿ ಮಾಡೋಕೆ ಒಂದು ಕಪ್ ಆಗೋಷ್ಟು ಶೇಂಗಾ ತೊಗೊಂಡೀನಿ ರೀ. ಲೋ ಫ್ಲೇಮ್ದಾಗಿಟ್ಟು ನಿಧಾನವಾಗಿ ಹುರಿಬೇಕಾಗತ್ತೆ ರೀ. ನೆಕ್ಸ್ಟ್ ಒಂದು 5ರಿಂದ 6 ಮೆಣಸಿನ್ಕಾಯಿ, ಒಂದು 5ರಿಂದ 6 ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ಇದು ಕೂಡ ಅಷ್ಟೇ ರೀ, ಚೆಂದಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕ್ರಿ ನಾವು. ಜಾಸ್ತಿ ಹೈ ಫ್ಲೇಮ್ದಾಗ ಇಡೋದ್ರಿಂದ ಹೊತ್ತತ್ರಿ. ನಿಧಾನವಾಗಿ ಲೋ ಫ್ಲೇಮ್ದಾಗಿಟ್ಟು ಇದನ್ನು ಹುರಿಬೇಕಾಗತ್ತೆ ನೋಡ್ರಿ.
ಈಗ ಇದು ರೆಡಿ ಆಗೈತ್ರಿ. ಒಂದು ಪ್ಲೇಟ್ದಾಗ ಇದನ್ನು ತೆಗೆದಿಟ್ಕೊಳ್ಳೋಮಂತ್ರಿ. ಹೋಟೆಲ್ದಾಗ ಕೊಡ್ತಾರಲ್ರಿ ಚಟ್ನಿ, ಅವರು ಇದೇ ಥರ ಮಾಡ್ತಾರೆ ನೋಡ್ರಿ. ಈಗ ಇದು ರೆಡಿ ಆಗೈತ್ರಿ. ನಾವು ಮಿಕ್ಸಿ ಜಾರಿಗೆ ಇದು ಕೋಲ್ಡ್ ಆಗನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಳೋಮಂತ್ರಿ. ಈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ ನೋಡ್ರಿ. ನೋಡ್ರಿ ಕಡೆ ಚಟ್ನಿ ಕೂಡ ರುಬ್ಕೊಳ್ಳೋದಾಗೈತ್ರಿ. ಈಗ ಒಂದು ಬೌಲ್ದಾಗ ತೆಗಿಯಮಂತ್ರಿ ಚಟ್ನಿ ಕೂಡ. ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತ್ರಿ. ಒಂದು ಸರ್ತಿ ಈ ಥರ ಚಟ್ನಿ ಮಾಡ್ಕೊಂಡು ನೋಡ್ರಿ, ದೋಸೆ ಜೊತೆ ಸೂಪರ್ ಕಾಂಬಿನೇಷನ್ ಇರ್ತೈತ್ರಿ. ಅದ್ರ ಜೊತೆಗೆ ನಾನು ಇಲ್ಲಿ ಒಗ್ಗರಣೆ ಕೂಡ ಹಾಕ್ಕೊಂಡೀನಿ ನೋಡ್ರಿ. ಈಗ ಇದು ಒಗ್ಗರಣೆಗೆ ನಾನು ಸಾಸ್ವಿ, ಕರಿಬೇವಿನ ಎಲೆ, ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ ನೋಡ್ರಿ. ಈಗ ನಮ್ಗೆ ಚಟ್ನಿ ಕೂಡ ರೆಡಿ ಐತ್ರಿ. ನೋಡ್ತಾ ಇರ್ಬೋದು ಎಷ್ಟು ಮಸ್ತಾಗಿ ರೆಡಿ ಆಗೈತೆ ಅಂಥೇಳಿ. ಈ ಕಡೆ ನಾವು ದೋಸೆ ಮಾಡ್ಕೊಂಬಂತ್ರಿ. ಮೊದಲು ಸ್ವಲ್ಪ ನೀರು ಚಿಮ್ಮಿಸಿ ದೋಸೆ ತವಾನ ಒರೆಸ್ಕೋಬೇಕ್ರಿ. ನೆಕ್ಸ್ಟ್ ಒಂದು ಅರ್ಧ ಕಪ್ ಆಗೋಷ್ಟು ಹಿಟ್ಟು ತೊಗೊಂಡು ನಿಧಾನವಾಗಿ ಒಂದೇ ಡೈರೆಕ್ಷನ್ದಾಗ ಈ ಥರ ತಿರುಗಬೇಕಾಗತ್ರಿ. ಇದನ್ನು ಸ್ವಲ್ಪ ತೆಳುವೇ ಹಾಕೋಬೇಕಾಗತ್ರಿ ನಾವು. ಈಗ ನೆಕ್ಸ್ಟ್ ಇದ್ರ ಮ್ಯಾಲೆ ನಾನು ಚಟ್ನಿ ಹಾಕೊಳತ್ತೀನಿ ನೋಡ್ರಿ. ಮೇನ್ ಇರೋದೇ ಇದೆ ರೀ. ಈ ಚಟ್ನಿ ಒಳಗೆ ನಾನು ಸ್ವಲ್ಪ ಬೆಳ್ಳುಳ್ಳಿ, ರೆಡ್ ಚಿಲ್ಲಿ ಪೌಡ್ರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನಿ ರೀ. ಖಾರ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ನೀವು ಹಾಕ್ಕೋಬೇಕಾಗತ್ತೆ ರೀ. ಈ ಚಟ್ನಿನ ಇದ್ರ ಮೇಲೆಲ್ಲ ಸವರ್ಬೇಕ್ರಿ. ಇದೇ ಸ್ಪೆಷಲ್ ನೋಡ್ರಿ ಆಂಧ್ರ ಎರಕರಂ ದೋಸೆ. ನೋಡ್ರಿ, ಈ ಥರ ಎಲ್ಲ ಸವರ್ಕೊಳಕಾಗೈತ್ರಿ ನಂಗೆ. ಈಗೇನು ಮಾಡಮ್ರಿ, ಸಣ್ಣದಾಗೆ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋದಿಲ್ಲ ನೋಡ್ರಿ. ಸೂಪರ್ ಐತ್ರಿ ರೆಸಿಪಿ ಅಂತೂ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತೀನಿ ರೀ. ಇಷ್ಟ ಆದ್ರೆ ಮರಿಲಾರ್ದೆ ಲೈಕ್ ಮಾಡಿರಿ, ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟ ಆಯ್ತಂದ್ರೆ ಕಮೆಂಟ್ ಕೂಡ ಹಾಕ್ರಿ. ನೋಡ್ರಿ, ಆಂಧ್ರ ಸ್ಪೆಷಲ್ ಎರಕರಂ ದೋಸೆ ರೆಡಿ ಐತ್ರಿ. ಈಗ ನಾ ಪ್ಲೇಟಿಂಗ್ ಮಾಡ್ಕೋತೀನಿ ನೋಡ್ರಿ. ಇಷ್ಟ ಆದ್ರೆ ಮರಿಲಾರ್ದೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ.